ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಕೇಕೆ ಬಂದಿದ್ದೆ ಚಾರಿ ಗೆಲುವಾಗ ಬಿಟ್ನ ಅಂತ ಅನ್ಕೊಂಡ್ರೆ ಖಂಡಿತ ನಿಜಾನ. ಹಾಗಿದ್ರೆ ಇಲ್ಲಿ ಚಾರುಗೆ ಸಿಕ್ಕಂತ ಬಿಗ್ ಶಾಕ್ ಏನು, ಗುರುಗಳು ಹೇಳದ್ದೇನು, ಇದೆಲ್ವನ ಕೇಳಿಸ್ಕೊಂಡಿದ್ದೆ ಈ ಕಡೆ ಚಾರು ಶಾಕ್ ಆಗ್ತಿರೋದು ಯಾಕೆ, ಇದೆಲ್ವನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಅತ್ತೆ ಹತ್ರ ಪರ್ಮಿಷನ್ ತಗೋತಾಳೆ, ತನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ, 3 ದಿನ ಅಲ್ಲಿ ಪೂಜೆ ಇದೆ ಅಂತ ಹೇಳ್ತಾಳೆ. ಬಟ್ ವೈಶಾಖ ಓ ಮಜಾ ಮಾಡೋಕೆ ಹೋಗ್ತಿದ್ಯಾ ಅಂದಾಗ ಈ ಕಡೆ ಕೇಕೆ ಚಾರು ಮೇಡಮ್ ನೀವು ಹೋಗಿ ಬನ್ನಿ ಅಂತ ಪರ್ಮಿಷನ್ ಕೊಡ್ತಾನೆ. ಬಟ್ ಆಲ್ರೆಡಿ ಇಲ್ಲಿ ಕೇಕೆ ಬದಲಾಗಿದ್ದಾನೆ ಅಂತಕ್ಕಂಥ ವಿಷಯ ಚಾರುಗೆ ಗೊತ್ತಾಗಿದೆ. ಈ ಕಡೆ ಚಾರು ರಾತ್ರಿ ಮಲ್ಕೊಂಡಿರ್ಬೇಕಿದ್ರೆ ಕೇಕೆ ಬಂದಿದ್ದೆ ಚಾರು ಮುಂದೆ ಕುತ್ಕೊಂಡು ಅತ್ಕಿ ಅಂತ ಹೇಳಿ, ನನ್ನಿಂದ ತುಂಬಾ ತಪ್ಪಾಗಿದೆ, ಆದರೆ ನಾನೀಗ ಬದಲಾಗಿದ್ದೀನಿ, ಜೊತೆಗೆ ನಿಮಗೆ ಮತ್ತು ಅಣ್ಣಗೆ ಯಾರೇ ತೊಂದರೆ ಕೊಟ್ಟರು, ಈ ಮನೆಗೆ ತೊಂದರೆ ಕೊಟ್ಟರು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ. ಅಣ್ಣನ ಈ ಸ್ಥಿತಿಗೆ ಕಾರಣವಾಗಿದ್ದು ಯಾರು ಅವ್ರು ಎಲ್ಲನ ಕೂಡ ಒಮ್ಮೆಲೆ ಮುಗಿಸ್ಕೊಂಡು ಬಂದೇ ಬರ್ತೀನಿ ಅನ್ನೋ ಮಾತುಗಳು ಈ ಕಡೆ ಚಾರುಗೆ ನಿದ್ರೆಯಲ್ಲೂ ಕೂಡ ಕೇಳಿಸ್ಬಿಡುತ್ತೆ. ಬಟ್ ಕೇಕೆಗೆ ಗೊತ್ತಿಲ್ಲ. ಬಟ್ ಚಾರು ಇನ್ನೂ ಎಚ್ಚರವಾಗೇ ಇದ್ಲು. ಇದು ಗೊತ್ತಾಗ್ತಿದ್ದಾಗೆ ಚಾರುಗೆ ಅರ್ಥ ಆಗುತ್ತೆ ಇಲ್ಲಿ ಕೇಕೆ ಬದಲಾಗಿದ್ದಾನೆ ಅಂತ. ನಂತರ ಈ ಕಡೆ ಚಾರು ಹೊರಡ್ತಿದ್ದಾಗೆ ಅದಕ್ಕೂ ಮುನ್ನಾನೆ ಕೇಕೆ ಮನೆಯಿಂದ ಹೊರಟಿರ್ತಾನೆ. ಈ ಕಡೆ ಆಟೋದಲ್ಲಿ ಚಾರು ಬರ್ತಿದ್ದಾಳೆ ತನ್ನ ಗಂಡನ ಬಳಿಗೆ ಆಶ್ರಮಕ್ಕೆ ಹೋಗೋದಕ್ಕೆ. ಬಟ್ ಅಲ್ಲಿ ಆಶ್ರಮದಲ್ಲಿ ಆಲ್ರೆಡಿ ಸೋತು ಹೋಗಿದ್ದಾರೆ ಗುರುಗಳು. ಯಾಕಂದ್ರೆ ಎಲ್ಲ ರೀತಿ ಪ್ರಯತ್ನ ಪಟ್ಟರು ಎಂದೂ ಕೂಡ ಈ ರೀತಿ ಒಂದು ಕೇಸ್ನೇ ನೋಡಿಲ್ಲ ಅವರು. ಆದರೆ ಚಾರುಗೆ ಕಾಲ್ ಮಾಡಿ ತಿಳಿಸೇ ಬಿಡಬೇಕು ಅಂತ ಅನ್ಕೋತಾರೆ. ಬಟ್ ನಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗಿರೋ ಮಗಳಿಗೆ ಹೇಗೆ ವಿಷಯ ಹೇಳುದು ಅಂತ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾರೆ. ದೇವ್ರ ಹತ್ರ ಹೋಗಿ ಕೂಡ ಗುರುಗಳು ಕೇಳ್ಕೊತಾರೆ, ದೇವ್ರೆ ಈ ಕಂದನ್ಗೆ ಜೀವ ಬರ್ಸು, ನಿನ್ನನ್ನೇ ನಂಬ್ಕೊಂಡು ನಿನ್ನನ್ನೇ ಪೂಜೆ ಮಾಡ್ತಾ ಯಾರಿಗೂ ಕೂಡ ಕೆಡಕ್ ಬಯಸ್ತಾ ಇರ್ತಕ್ಕಂಥ ಈ ರಾಮಾಚಾರಿ ಈ ಮಗುಗೆ ದಯವಿಟ್ಟು ಒಳ್ಳೇದು ಮಾಡು ದೇವ್ರೆ, ಅವನಿಗೆ ಜೀವನ ಕೊಡು, ಆಯುಸ್ನ ಕೊಡು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ಈ ಕಡೆ ತನ್ನ ತಮ್ಮ ಅಣ್ಣನ ನೋಡ್ಬೇಕು ಅಂತ ಆಶ್ರಮದ ಬಳಿಗೆ ಕೇಕೆ ಬರ್ತಿದ್ದಾಗೆ ಕೇಕೆನ ನೋಡಿ ಗುರುಗಳಿಗೆ ಶಾಕ್ ಆಗುತ್ತೆ. Because ಅವರಿಬ್ರು ಅವಳಿ ಚೋಳಿ ಆಗಿರೋದ್ರಿಂದ ಒಳಗಡೆ ರಾಮಾಚಾರಿ ಮಲಗಿದ್ರೆ ಅದೇ ತದ್ರೂಪಿ ಏನಪ್ಪಾ ಅಂತ, ನಾನು ಅವರು ಅಣ್ಣ ತಮ್ಮ, ನಮ್ಮ ಅಣ್ಣ ಅಲ್ಲಿರೋದು ಅಂತ ಕೇಕೆ ಹೇಳ್ತಾನೆ. ನನ್ನ ಅಣ್ಣನ ನೋಡಬೇಕು, ನನ್ನ ಅಣ್ಣನಷ್ಟು ಒಳ್ಳೆಯವನಲ್ಲ ಅಂತ ಒಳ್ಳೆ ಕೆಲಸಗಳನ್ನ ಕೂಡ ಮಾಡಿಲ್ಲ, ಆದರೆ ನನ್ನ ಅಣ್ಣ ತುಂಬಾ ಪುಣ್ಯವಂತ, ಅಂಥವನಿಗೆ ಇಂಥ ಸ್ಥಿತಿ ಬಂದಿರೋದು ನಂಗೆ ತುಂಬಾ ಹರ್ಟ್ ಆಗ್ತದೆ. ನಾನು ಒಬ್ಬ ಪಾಪಿ ಅನ್ನೋದನ್ನು ಇಂಡೈರೆಕ್ಟ್ ಆಗಿ ಗುರುಗಳಿಗೆ ತಿಳಿಸಿ ತನ್ನ ಅಣ್ಣನ ನೋಡಬೇಕು ಅಂತ ಹೇಳಿ ಒಳಗಡೆ ಹೋಗ್ತಾನೆ. ನಂತರ ಅಲ್ಲಿ ರಾಮಾಚಾರಿ ಮಲ್ಕೊಂಡಿದ್ದಾನೆ, ಟ್ರೀಟ್ಮೆಂಟಲ್ಲಿದ್ದಾನೆ. ಅಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಕೂಡ ಕಾಣಿಸ್ತಿಲ್ಲ. ರಾಮಾಚಾರಿ ಉಸಿರಾಡೋದು ಕೂಡ ಕ್ಷಣ ಕ್ಷಣಕ್ಕೂ ಉಸಿರಾಟ ಕ್ಷೀಣಿಸ್ತಾ ಇದೆ. ಪಲ್ಸ್ ರೇಟ್ 30+ ಹೋಗೋಕೆ ಬದಲಾಗಿ ಕೆಳಗಡೆ ಇಳೀತಾ ಇದೆ, ಮೈನಸ್ ಹೋಗ್ತಾ ಇದೆ. ಈ ಕಡೆ ಅಣ್ಣ ಎದೇಳಣ್ಣ, ನಿನ್ನ ತಮ್ಮ ನಾನು ಬಂದಿದ್ದೀನಿ ಕೃಷ್ಣ, ದಯವಿಟ್ಟು ನನ್ನನ್ನು ನೋಡೋಣ, ನನ್ನನ್ನು ಕ್ಷಮಿಸ್ಬಿಡು, ನಾನು ಎಂಥ ತಪ್ಪು ಮಾಡಿದ್ದೀನಿ ನನಗೆ ಗೊತ್ತಿದೆ, ಆದರೆ ನಾನು ಆ ಮನೆಗೆ ಬಂದಾಗ ಅದು ನನ್ನ ಮನೆ ಅನ್ನೋ ಸತ್ಯವನೇ ನನಗೆ ಗೊತ್ತಿರಲಿಲ್ಲ ಅಣ್ಣ. ನನ್ನ ಮನೆ ಅಂತ ಗೊತ್ತಾಗ್ತಿದ್ದಾಗೆ ನಾನು ಬದಲಾಗಿದ್ದೀನಿ.
ಅಪ್ಪನಿಗೆ ಮಗನಾಗಿದ್ದೀನಿ, ನನ್ನ ಕೆಟ್ಟ ಕೆಲಸಗಳನ್ನ ಬಿಟ್ಟಿದ್ದೀನಿ, ನಾನು ಚರ್ಮಗ ಹೇಗಿರಬೇಕು ಅದನ್ನು ಕಲ್ತಿದ್ದೀನಿ ಅಣ್ಣ, ಪ್ಲೀಸ್ ದಯವಿಟ್ಟು ಎದ್ದೇಳು. ಇವತ್ತು ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ ಹೊರತು ಬೇರೆ ಯಾರೂ ಅಲ್ಲ. ನನ್ನಿಂದಾಗಿ ನೀನು ಇಂಥ ಒಂದು ಸ್ಥಿತಿಗೆ ಬರೋ ಹಾಗಾಯಿತು. ಪ್ಲೀಸ್ ಅಣ್ಣ, ನಿನ್ನ ತಮ್ಮನ ನೋಡು, ನಿನ್ನ ತಮ್ಮನ ಜೊತೆ ಮಾತಾಡು ದಯವಿಟ್ಟು ಅಂತ ಅಂಗಲಾಚಿ ಕೇಳ್ಕೊತಿದ್ದಾಗೆ ಇಷ್ಟು ದಿನ ಇಷ್ಟುಗಳಿಗೆ ಸ್ಪಂದಿಸ್ತಿರೋ ರಾಮಾಚಾರಿ ದೇಹ ಕಣ್ಗಳಲ್ಲಿ ನೀರು ತರಿಸೋದ್ರ ಮುಖಾಂತರ ಸ್ಪಂದಿಸೇ ಬಿಡುತ್ತೆ. ತನ್ನ ತಮ್ಮನ ಮೇಲೆ ಅಗಾಧವಾದ ಪ್ರೀತಿ ಇಟ್ಕೊಂಡು ತಾನೇ ಬೇಕಿದ್ರೆ ಶಿಕ್ಷೆ ಅನುಭವಿಸ್ತೀನಿ, ಬಟ್ ನನ್ನ ತಮ್ಮ ಚೆನ್ನಾಗಿರ್ಬೇಕು ಅಂತ ಬಯಸಿದ ರಾಮಾಚಾರಿ ತನ್ನ ತಮ್ಮ ಯಾವಾಗ ಬದಲಾಗಿದ್ದೀನಿ ಅಂತ ಹೇಳಿದ್ನೋ ಆ ಒಂದು ಮಾತು ರಾಮಾಚಾರಿಗೆ ಹೋಗಿರೋ ಜೀವನ ವಾಪಸ್ ತರಿಸ್ತದ. ಇಷ್ಟು ಗಳಿಗೆ ಸ್ಪಂದಿಸ್ತಿರೋ ರಾಮಾಚಾರಿ ಸ್ಪಂದಿಸೋಕೆ ಶುರು ಮಾಡ್ತಿದ್ದಾನೆ. ಈ ಕಡೆ ರಾಮಾಚಾರಿ ಕಣ್ಗಳಲ್ಲಿ ನೀರನ್ನ ನೋಡಿದ್ದೆ ತಡ ಕೇಕೆ ಗುರುಗಳೇ ಅಂತ ಹೇಳಿ ಕುಕ್ಕೋತಾನೆ. ರಾಮಾಚಾರಿ ಅಣ್ಣನಲ್ಲಿ ಕಣ್ಣಲ್ಲಿ ನೀರು ಬರ್ತದೆ ಅಂತಿದ್ದಾಗೆ ಎಲ್ಲಿಲ್ದಿರೋ ಒಂದು ಉತ್ಸಾಹ ಬಂದ್ಬಿಡುತ್ತೆ ಗುರುಗಳಿಗೆ, ಖುಷಿ ಆಗ್ಬಿಡುತ್ತೆ. ನಿಜ ಎಲ್ಲವೂ ಕೂಡ ಮಿರಾಕಲ್ ಪವಾಡ ಆಗ್ತದೆ. ಖಂಡಿತ ನಾವು ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಒಂದು ಸಣ್ಣ ಮೂಮೆಂಟ್ ಕೂಡ ಇರಲಿಲ್ಲ. ಆದರೆ ನಿನ್ನನ್ನು ಮಾತು ಕೇಳಿದ್ದೆ ತಡ ಈ ಕಡೆ ರಾಮಾಚಾರಿ ಕಣ್ಗಳಲ್ಲಿ ನೀರಂದ್ರೆ ಖಂಡಿತ ಈಗ ನಮಗೆ ಹೋಪ್ಸ್ ಬರ್ತದೆ, ರಾಮಾಚಾರಿನ ಉಳಿಸ್ಕೊಂಡೇ ಉಳಿಸ್ಕೊತೀವಿ ಅಂದಾಗ ನಿಮ್ಗೆ ಏನೂ ಕೂಡ ತೊಂದರೆ ಆಗದೆ ಇರೋ ರೀತಿ, ಅಣ್ಣನ ಚಿಕಿತ್ಸೆಗೆ ತೊಂದರೆ ಆಗದೆ ಇರೋ ರೀತಿ ನಾನು ಎಲ್ವನ್ನ ಕೂಡ ನೋಡ್ಕೋತೀನಿ, ರಾಮಾಚಾರಿ ಅಣ್ಣನ ಹುಷಾರು ಮಾಡಿ ಅವನ್ನ ಬದುಕಿಸ್ಕೊಡಿ ಅಂತ ಹೇಳಿ ಮಾನ್ಯತಾ ವೈಶಾಖ ACPಗೆ ಬುದ್ಧಿ ಕಲಿಸ್ಬೇಕು ಅಂತ ಕೇಕೆ ಅಲ್ಲಿಂದ ಹೊರಟು ಹೋಗೋಕೆ ಸಿದ್ಧವಾಗ್ತಾನೆ. ಅದರ ನಡುವೆ ಚಾರು ಕೂಡ ಆಟೋದಲ್ಲಿ ಆಶ್ರಮಕ್ಕೆ ಹೋಗ್ತಿದ್ದಾಳೆ. ಆಶ್ರಮಕ್ಕೆ ಹೋಗೋ ಟೈಮಲ್ಲಿ ಅವಳಿಗೆ ನೆನಪಾಗುತ್ತೆ, ಕೇಕೆಗೆ ಎಲ್ಲ ಕೂಡ ಗೊತ್ತಿದೆ ಅಂತ ಅನ್ನಿಸ್ತದೆ. ರಾಮಾಚಾರಿ ಸ್ಥಿತಿಗೆ ಕಾರಣ ಯಾರು ಅನ್ನೋದು ಅವನು ಗೊತ್ತದೆ. ಅವನ ಮಾತು ಕೇಳಿದ್ರೆ ಅದೇ ರೀತಿ ಅನ್ನಿಸ್ತು ನೆನ್ನೆ ರಾತ್ರಿ. ಜೊತೆಗೆ ಕೃಷ್ಣ ಖಂಡಿತವಾಗಿಯೂ ಬದಲಾಗಿದ್ದಾನೆ, ಈ ರೀತಿ ಬದಲಾಗಿದ್ದಾನೆ ಅನ್ನೋದು ರಾಮಾಚಾರಿಗೆ ಗೊತ್ತಾದ್ರೆ ಖಂಡಿತ ಅವನಲ್ಲಿ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅವನ ಖುಷಿಗೆ ಪಾರನೇ ಇಲ್ಲ ಅಂತ ಅನ್ಕೋತಿದ್ದಾಳೆ. ಅದೇ ರೀತಿಯಲ್ಲಿ ನಿಜವಾಗ್ಲೂ ಹೋಗಿ ಕೇಕೆ ನಾನು ಬದಲಾಗಿದ್ದೀನಿ ಅಂತಿದ್ದಾಗೆ ಅಲ್ಲಿ ರಾಮಾಚಾರ್ಯ ದೇಹ ಸ್ಪಂದಿಸೇ ಬಿಡ್ತು. ಈ ಕಡೆ ಚಾರು ಬರ್ತಿದ್ದಾಗೆ ಈ ಕಡೆ ಹೊರಗಡೆ ಬಂದಂತ ಕೇಕೆ ಚಾರುನ ನೋಡ್ತಿದ್ದಾಗೆ ಅಲ್ಲೇ ಅವಸ್ಕೊಂಡ್ಬಿಡ್ತಾನೆ. ನಂತರ ಗುರುಗಳ ಹತ್ರ ಹೇಗಿದ್ದಾನೆ ರಾಮಾಚಾರಿ, ಹುಷಾರಾದ್ನ ಅಂತಿದ್ರೆ, ನೋಡಮ್ಮ ನಾವು ಕೈಯೇ ಚೆಲ್ಬಿಟ್ಟಿದ್ವಿ, ನಿನಗೆ ಹೇಗೆ ವಿಷಯ ಹೇಳೋದು ಅಂತ ಅನ್ಕೊಂಡಿದ್ವಿ, ಯಾಕೆ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗೋಗಿತ್ತು, ಇನ್ನೇನು ರಾಮಾಚಾರಿನ ಉಳಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅನ್ಕೊಂಡ್ರೆ ಬೆಳಗ್ಗೆ ಮಿರಾಕಲ್ಲೇ ಪವಾಡನೆ ನಡ್ದೋಯ್ತು ಅಂತಾರೆ. ಅಂಥದ್ದು ಏನಾಯ್ತು ಅಂತ ಕೇಳಿದ್ರೆ, ರಾಮಾಚಾರಿ ತಮ್ಮ ಬಂದಿದ್ದಮ್ಮ, ಅವ್ನು ಏನು ಮಾತಾಡಿದ್ನೋ ಏನೋ ಗೊತ್ತಿಲ್ಲ, ಅವನು ಹೋಗ್ತಿದ್ದಾಗೆ ಮಾತಾಡ್ತಿದ್ದಾಗೆ ಕಣ್ಗಳಲ್ಲಿ ನೀರು ಬಂತು, ರಾಮಾಚಾರಿ ಸ್ಪಂದಿಸೋಕೆ ಶುರು ಮಾಡ್ದ ಅಂತ ಹೇಳಿದ ತಕ್ಷಣ ಈ ಕಡೆ ಖುಷಿ ಆಗ್ಬಿಡುತ್ತೆ ಚಾರುಗೆ. ತಕ್ಷಣ ಎಲ್ಲಿ ಅಂದಾಗ ಈಗ ತಾನೇ ಹೊರಟ ಅಂತ ಹೇಳ್ತಿದ್ದಾಗೆ ಅತ್ತ ಇತ್ತ ಹುಡುಕ್ತಾ ಇರ್ತಾಳೆ. ಫೈನಲಿ ಕೆ ಕೆ ಚಾರು ಮುಂದೆ ಬರ್ತಾನೆ. ಚಾರು ಮುಂದೆ ಬಂದು ಇಬ್ಬರ ನಡುವೆ ಒಂದು ಕಾನ್ವರ್ಸೇಷನ್ ಆಗಿ ಇದಕ್ಕೆಲ್ಲ ಕಾರಣ ಯಾರು ಅನ್ನೋ ಸತ್ಯ ರಿವೀಲ್ ಆಗೇ ಬಿಡುತ್ತಾ. ಅದಕ್ಕೆ ಮತ್ತೆ ಮೈದಾ ಇಬ್ರು ಕೂಡ ಸೇರಿಕೊಂಡು ಅಣ್ಣನ ಜೀವನ ಕಾಪಾಡ್ಕೊಳ್ಳೋಕೆ ಏನೆಲ್ಲ ಹರಸಾಹಸ ಪಡ್ತಾರೆ, ಏನೆಲ್ಲ ಆಗಬಹುದು ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವಿಚ್ ಮಾಡೋದನ್ನು ಮರಿಬೇಡಿ.